ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಪಾಕಿಸ್ತಾನದಿಂದ ಬಂದೇ ಬಿಡ್ತು ನೋಡಿ ಸ್ಫೋಟಕ ಸುದ್ದಿ. ಪಾಕಿಸ್ತಾನದ ಒಳಗಡೆ ಚೀನಾದ ಮಿಲಿಟರಿ ವೆಹಿಕಲ್ ಬ್ಲಾಸ್ಟ್ ಆಗಿದೆ. ಬರ್ತಾ ಇದ್ದ ಶಸ್ತ್ರಾಸ್ತ್ರಗಳೆಲ್ಲ ಬೂದಿಯಾಗಿದೆ. ಅಂಥದ್ದೊಂದು ಕಾರ್ಯಾಚರಣೆ. ಅಷ್ಟೇ ಅಲ್ಲ, ಆಯಿಲ್ ಟ್ಯಾಂಕರ್ ಒಂದು ಬ್ಲಾಸ್ಟ್ ಆಗಿ ಏಳು ಜನ ಮಟಾಶ್ ಆಗಿದ್ದಾರೆ. ಇಲ್ಲಿ ಮಾಕ್ ಡ್ರಿಲ್ ಶುರುವಾಗ್ತಿದೆಯಲ್ಲ, ಮಾಕ್ ಡ್ರಿಲ್ ಶುರು ಆಗ್ತಿದೆ ಅಂದ್ರೆ ಅಲ್ಲಿ ಯುದ್ಧ ಗ್ಯಾರಂಟಿ ಅನ್ನುವಂಥ ಸೈರನ್ ಮೊಳಗಿರುವ ಹೊತ್ತಲ್ಲೇ ಬಂತು ನೋಡಿ ಬಿಗ್ ನ್ಯೂಸ್. ಏನ್ ಹಾಗಾದ್ರೆ ಪಾಕಿಸ್ತಾನದ ಸೇನೆಯನ್ನ ಕಂಗಾಲು ಮಾಡಿರೋ ಸುದ್ದಿ. ಲಿಟ್ರಲಿ ಇದು ಲಿಟ್ರಲಿ ಪಾಕಿಸ್ತಾನದ ಸೇನೆಯ ಹಿಡಿತ ತಪ್ಪಿಸಿರುವಂತಹ ಸುದ್ದಿ. ಡೀಟೇಲ್ಸ್ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಒಂದ್ ಕಡೆ ಭಾರತದಲ್ಲಿ ಏನಾಗ್ತಿದೆ, ಯಾವ ಸುಳಿವು ಸಣ್ಣ ಸನ್ನೆಯನ್ನು ಮಾಡದೆ ಏನ್ ಮಾಡ್ಬೇಕೋ ಅದನ್ನು ಮಾಡ್ತಾ ಇದೆ ಭಾರತ. ಭರ್ಜರಿ ತಾಲೀಮಿದು. ಹುಲಿ ಅಟ್ಯಾಕ್ ಮಾಡೋದಕ್ಕಿಂತ ಮುಂಚೆ ಎರಡು ಹೆಜ್ಜೆ ಹಿಂದಕ್ಕೆ ಹೋಗಿ ನೆಗೆಯತ್ತೆ. ಹಿಂದಕ್ಕೆ ಹೋಗ್ತಾ ಇದೆ, ಹೆಜ್ಜೆ ಇಡ್ತಿದೆ ಅಥವಾ ಸೈಲೆಂಟ್ ಆಗಿದೆ ಅಂದ್ರೆ ಕೈಲಾಗದೆ ಕೂತಿದೆ ಅಂತ ಅರ್ಥ ಅಲ್ಲ, ಹೊಡೆಯೋ ಹೊಡೆತ ಹಂಗಿರುತ್ತೆ ಅಂತ ಅರ್ಥ. ಎಪ್ಪತ್ತೊಂದರ ಬಳಿಕ ಸಾವಿರದ ಒಂಬೈನೂರ ಎಪ್ಪತ್ತೊಂದು ಬಾಂಗ್ಲಾ ವಿಮೋಚನೆ ಟೈಮ್ ಅಲ್ಲಿ ಇದೇ ರೀತಿ ಮಾಕ್ ಡ್ರಿಲ್ ಆಗಿತ್ತು. ಐವತ್ನಾಲ್ಕು ವರ್ಷಗಳ ಬಳಿಕ ಮೊದಲ ಬಾರಿಗೆ ಭಾರತದಲ್ಲಿ ಇಂಥದ್ದೊಂದು ಬೆಳವಣಿಗೆ ಆಗ್ತಿದೆ. ಅಮಿತ್ ಶಾ ಕಡೆಯಿಂದ ಎಲ್ಲ ರಾಜ್ಯಗಳಲ್ಲಿ ಮಾಕ್ ಡ್ರಿಲ್ಗೆ ಆದೇಶ ಆಗಿದೆ. ಈ ಹೊತ್ತಲ್ಲಿ ಪಾಕಿಸ್ತಾನದಿಂದ ಬರ್ತಿರುವಂತಹ ಶಾಕಿಂಗ್ ನ್ಯೂಸ್, ಚೀನಾಗೂ ಶಾಕ್, ಪಾಕಿಸ್ತಾನಕ್ಕೂ ಶಾಕ್. ಹಾಗಾದ್ರೆ ಚೀನಾದಿಂದ ಬರ್ತಾ ಇದ್ದ ಮಿಲಿಟರಿ ಏಡ್, ಶಸ್ತ್ರಾಸ್ತ್ರಗಳನ್ನ ತುಂಬಿಕೊಂಡು ತುಂಬಿಕೊಂಡು ಬರ್ತಾ ಇದೆ China. ನಾವು ಪಾಕಿಸ್ತಾನದ ಬೆನ್ನಿಗಿದ್ದೀವಿ ಅಂತ ಓಪನ್ ಆಗಿ ಹೇಳಿರುವಂತಹ China, ಟರ್ಕಿ ಇಬ್ಬರೂ ಕೂಡ ತುಂಬ ತುಂಬ ಕಳಿಸ್ತಿದ್ದಾರೆ. ವಿಮಾನದಲ್ಲಿ ಕಳಿಸ್ತಿದ್ದಾರೆ, ವೆಹಿಕಲ್ಸ್ ಅಲ್ಲಿ ಕಳಿಸ್ತಿದ್ದಾರೆ, ಬೇರೆ ಬೇರೆ ಸ್ವರೂಪದಲ್ಲಿ ಎಕ್ಸ್ಚೇಂಜ್ ಆಗ್ತಾ ಇದೆ. China ಮಿಲಿಟರಿ ವಾಹನವನ್ನ ಬ್ಲಾಸ್ಟ್ ಮಾಡಲಾಗಿದೆ. ಮಿಲಿಟರಿ ಏಡ್ ದೊಡ್ಡ ಪ್ರಮಾಣದಲ್ಲಿ ಇದ್ದಂತಹ ವಾಹನವನ್ನ ಉಡೀಸ್ ಮಾಡಿದೆ ಸೇನೆ. ಯಾವ ಸೇನೆ? Baloch liberation army. ಹಾಗಾದ್ರೆ ಬಲೂಚ್ಗಳಿಗೆ China ವಾಹನ ಹೊಡೆಯೋ ಅನಿವಾರ್ಯತೆ ಏನಿತ್ತು? ಬರ್ತಾ ಇರೋದು China ಮಿಲಿಟರಿ ಏಡು. ಯಾರ ವಿರುದ್ಧ? ಭಾರತದ ವಿರುದ್ಧ. ಹೊಡೆದು ಹಾಕಿದ್ಯಾರು? ಬಲೂಚ್ಗಳು. ನೋಡಿ, ಇದೇನೆ ಬಿಗ್ ಆಪರೇಷನ್ ಅಂದ್ರೆ ಇದೆ. ನಾವು ಗಡಿ ದಾಟಿಲ್ಲ, ನಾವು ಬಾಂಬ್ ಹಾಕಿಲ್ಲ, ನಾವು ಕ್ಷಿಪಣಿ ಉಡಾಯಿಸಿಲ್ಲ, ಆದ್ರೆ ನಮ್ಮ ವಿರೋಧಿಗಳ ಮಿಲಿಟರಿ ಶಸ್ತ್ರಾಸ್ತ್ರ ತುಂಬಿದ್ದ ವಾಹನ ಉಡೀಸಾಗಿದೆ. ಇದಲ್ವ ಬೇಕಾಗಿರೋದು ನಮಗೆ. ಸೊ ನಮ್ಮ ಪರವಾಗಿ ಪಾಕಿಸ್ತಾನದ ಎರಡು ಪ್ರಾಂತಗಳ ಸಪೋರ್ಟ್ ಈಗ ಸಿಕ್ಕೇ ಬಿಟ್ಟಿದೆ. ಈಗಾಗಲೇ ರಿಪೋರ್ಟ್ ಮಾಡಿದ್ವಿ. ಒಂದು ಪಶ್ತೂನಿಗಳು, ಖೈಬರ್ ಪಖ್ತೂನ್ಖ್ವಾ, ಇವರು ಓಪನ್ ಆಗಿ ಅಲ್ಲಿನ ಏನು ಅವರ ಧಾರ್ಮಿಕ ಕೇಂದ್ರಗಳಲ್ಲಿ ಕುರಾನ್ ಮೇಲೆ ಆಣೆ ಮಾಡಿ ಯುದ್ಧ ಘೋಷಣೆಯಾದ ಬಳಿಕ ನಾವು ಪಾಕಿಸ್ತಾನದ ವಿರುದ್ಧ ಯುದ್ಧವನ್ನ ಮಾಡೋದಕ್ಕೆ ನಿಲ್ಲಬೇಕು, ಶಸ್ತ್ರಾಸ್ತ್ರ ಸಜ್ಜಿತರಾಗಿ ರೆಡಿ ಇರಿ, ಭಾರತ ಪರ ಯುದ್ಧ ಮಾಡೋಕೆ ಅಂತ ಅಲ್ಲಿ ಘೋಷಣೆ ಮೊಳಗಿಸಿದ್ದಾರೆ. ಆ ವಿಡಿಯೋ ಎಲ್ಲ ಈಗ ಸಂಚಲನ ಸೃಷ್ಟಿ ಮಾಡಿದೆ. ಖೈಬರ್ ಪಖ್ತೂನ್ಖ್ವಾದ ಜನ, ಅಲ್ಲಿನ ಹೋರಾಟಗಾರರು ಯಾರಿದ್ದಾರಲ್ಲ, ತಾವು ಸಪರೇಟ್ ಆಗಬೇಕು, ಸ್ವತಂತ್ರರಾಗಬೇಕು ಅಂತ ಹಲವು ವರ್ಷಗಳಿಂದ ಬಯಸ್ತಿರೋರು, ಅವರು ಭಾರತದ ಪರ ಯುದ್ಧವನ್ನ, ಅಂದ್ರೆ ನಾವು ಭಾರತದ ಪರ ನಿಲ್ತೀವಿ ಪಾಕಿಸ್ತಾನದ ವಿರುದ್ಧ ಅನ್ನೋ ಘೋಷಣೆ ಮೊಳಗಿಸಿದ್ದಾರೆ. ಬಲೂಚಿಗಳು ಕಾರ್ಯಾಚರಣೆ ಶುರು ಮಾಡೇ ಬಿಟ್ಟಿದ್ದಾರೆ. ಇಪ್ಪತ್ತೆರಡು ಪಾಕಿಸ್ತಾನಿ ಸೋಲ್ಜರ್ಸ್ ಅನ್ನ ಹೊಡೆದು ಹಾಕ್ತು Balochistan liberation army ಮತ್ತು ಅವರ ಡೆತ್ ಸ್ಕ್ವಾಡ್, ಅವ್ರದ್ದೇ ಒಂದು ಕೇಡರ್ ಅದು. ಕರಾಚಿ ಕ್ವೆಟಾ ಹೆದ್ದಾರಿಯನ್ನ ಬಂದ್ ಮಾಡಲಾಯಿತು. ಪಂಜಾಬ್ ಮೂಲದವ್ರನ್ನ, ಅಂದ್ರೆ ಪಾಕಿಸ್ತಾನದ ಪಂಜಾಬ್ ಮೂಲದವ್ರನ್ನ ವಶಕ್ಕೆ ಪಡೆದು ಅವ್ರನ್ನ ಒತ್ತೆಯಾಳುಗಳನ್ನಾಗಿರಿಸ್ಕೊಂಡಿದ್ದಾರೆ. ಅಲ್ಲಿನ ಸರ್ಕಾರಿ ಅಧಿಕಾರಿಗಳು, ಮಿಲಿಟರಿ ಆಫೀಸರ್ಸ್ ಎಲ್ಲಾರನ್ನೂ ಕೂಡ ಒತ್ತೆಯಾಳುಗಳನ್ನಾಗಿ ಮಾಡಿಕೊಂಡು ಹಲವು ಸರ್ಕಾರಿ ಕಟ್ಟಡಗಳನ್ನ ಧ್ವಂಸ ಮಾಡಿದ್ದಾರೆ. ನಾ ಪಾಕಿಸ್ತಾನ್ ನ್ಯಾಷನಲ್ ಬ್ಯಾಂಕ್ ಇಂದ ಸೇರಿ ಬಹಳಷ್ಟು ಸರ್ಕಾರಿ ಕಚೇರಿಗಳನ್ನು ವಶಪಡಿಸ್ಕೊಂಡ್ರು. ಒಂದು ಇಡೀ ಸಿಟಿಯನ್ನೇ, ಮಂಗೂಚರ್ ಸಿಟಿಯನ್ನೇ ತಮ್ಮ ವಶಕ್ಕೆ ತಗೊಳ್ತು ಬಂಗ್ ಬಲೂಚ್ liberation army. ಇಷ್ಟೆಲ್ಲ ಡೆವಲಪ್ಮೆಂಟ್ಸ್ ಅನ್ನ ನಾವು ನಿಮ್ಮ ಮುಂದೆ ಇಟ್ಟಿದ್ವಿ. ಈ ಸುದ್ದಿ ಎಲ್ಲೂ ಬಂದಿಲ್ಲ, ನಿಮ್ಗೆ ಎಲ್ಲಿಂದ ಸಿಕ್ತು ಅಂತ ಬಹಳಷ್ಟು ಜನ ಕಮೆಂಟ್ ಮಾಡಿದ್ರಿ. ನೆಕ್ಸ್ಟ್ ಡೇ ಎಲ್ಲ ಕಡೆ ರಿಪೋರ್ಟ್ ನೋಡಿರ್ತೀರಿ ನೀವು. ಸೊ ನಾವು ಎಕ್ಸ್ಕ್ಲೂಸಿವ್ ಆಗಿ ಎಲ್ಲರಿಗಿಂತ ಮುಂಚೆನೆ ಆ ರಿಪೋರ್ಟ್ ಇಟ್ಟಿದ್ವಿ. ಇಪ್ಪತ್ತೆರಡು ತಲೆಗಳು, ಪಾಕಿಸ್ತಾನದ ಇಪ್ಪತ್ತೆರಡು ಸೋಲ್ಜರ್ಸು Balochistan army ಅಟ್ಯಾಕ್ಗೆ ಅವತ್ತು ಮಟ್ಯಾಶ ಆದ್ರು ಅಲ್ವಾ? ಅದು ಒಂದು ದೊಡ್ಡ ನ್ಯೂಸ್. ಆ ಆಪರೇಷನ್ ಆಯ್ತು, ಒಂದು ನಗರಕ್ಕೆ ನಗರನೇ ವಶಪಡಿಸ್ಕೊಂಡಿದ್ದಾಯ್ತು. ಈಗ ನೋಡಿ, ಒಂದು ಆಯಿಲ್ ಟ್ಯಾಂಕರ್ನ ಬ್ಲಾಸ್ಟ್ ಮಾಡಿದ್ದಾರೆ ಬಲೂಚ್ಗಳು. ಏಳು ಜನ ಸ್ಪಾಟ್ ಅಲ್ಲಿ ಡೆತ್ ಆಗಿದ್ದಾರೆ. ಆಯಿಲ್ ಟ್ಯಾಂಕರ್ ಬ್ಲಾಸ್ಟ್ ಆಗಿ ಏಳು ಜನ ಡೆತ್ ಡೆತ್ ಆಗಿದ್ದಾರೆ. ಚೀನಾದ ಮಿಲಿಟರಿ ವಾಹನವನ್ನು ಬ್ಲಾಸ್ಟ್ ಮಾಡಿ ಶಸ್ತ್ರಾಸ್ತ್ರಗಳನ್ನು ಉಡೀಸ್ ಮಾಡಿ ಪಾಕಿಸ್ತಾನ ಆರ್ಮಿಗೆ ನೇರ ನೇರ ಎಚ್ಚರಿಕೆ ಕೊಟ್ಟಿದೆ ಬಲೂಚ್ ಆರ್ಮಿ, ಲಿಬರೇಷನ್ ಆರ್ಮಿ. ಏನಂತ, ಪಾಕಿಸ್ತಾನ ಏನಾದ್ರೂ ಚೀನಾದಿಂದ ಇನ್ನು ಒಂದೇ ಒಂದು ವಾಹನ ಕರೆಸ್ಕೊಂಡ್ರೆ ಈ ಕಡೆ ಏನಾದ್ರೂ ಶಸ್ತ್ರಾಸ್ತ್ರಗಳು ಆ ಕಡೆಯಿಂದ ಈ ಕಡೆ ಬಂದಿದ್ದೇ ಹೋದಾದ್ರೆ ಎಲ್ಲವನ್ನ ಬ್ಲಾಸ್ಟ್ ಮಾಡಿ ಬಿಸಾಕ್ತಿವಿ, ಏನಾಗತ್ತೆ ಅನ್ನೋದನ್ನ ಕಲ್ಪಿಸ್ಕೊಳ್ಳೋಕ್ ಸಾಧ್ಯ ಇಲ್ಲ, ಅಷ್ಟು ದೊಡ್ಡ ಹಾನಿ ಆಗತ್ತೆ, ನೆನಪಿರ್ಲಿ, ಒಂದ್ ಹೆಜ್ಜೆ ಮುಂದಿಡಬೇಡಿ ಅನ್ನುವಂಥ ಎಚ್ಚರಿಕೆಯನ್ನ ಕೊಟ್ಟಿದೆ. ಸೊ China ಎಷ್ಟು ಬಲ ತುಂಬಬೇಕು ಅನ್ಕೋತಿದ್ಯೋ, ಬಲೂಚಿಸ್ತಾನ ಇವತ್ತು ಅಲ್ಲಿನ ಲಿಬರೇಷನ್ ಆರ್ಮಿ ಹೋರಾಟಗಾರರು ಸ್ಟ್ರಾಂಗ್ ಆಗಿದ್ದಾರೆ. ಪಾಕಿಸ್ತಾನದ ಆರ್ಮಿಯ ಹಿಡಿತ ತಪ್ಪು ಬಿಟ್ಟಿದೆ ಆ ಭಾಗದಲ್ಲಿ. ಅಷ್ಟರ ಮಟ್ಟಿಗೆ ಬಲೂಚಿಸ್ತಾನದ ಅಟ್ಯಾಕ್ ಅನ್ನ ತಡ್ಕೊಳ್ಳೋಕ್ಕಾಗದೆ ಕೂಗ್ತಾ ಇದೆ ಈಗ ಪಾಕಿಸ್ತಾನದ ಆರ್ಮಿ ಅನ್ನುವಂಥ ಸ್ಫೋಟಕ ಸುದ್ದಿ ಬರ್ತಾ ಇದೆ. ನೀವು ಭಾರತಕ್ಕೆ ಬಂದು ಗಡಿಗೆ ಬಂದು ಅಟ್ಯಾಕ್ ಮಾಡ್ತೀನಿ, ನ್ಯೂಕ್ಲಿಯರ್ ಬಾಂಬ್ ಹಾಕ್ತೀವಿ ಅಂತ ಕೂಗ್ತಾ ಇದ್ರೆ ಪಾಪ ಬಲೂಚಿಸ್ತಾನದ ಹೊಡೆತವನ್ನೇ ತಡ್ಕೊಳ್ಳೋಕ್ಕಾಗದೆ ಪತ್ರಗೊಟ್ಟು ಹೋಗಿದೆ ಅನ್ನೋ ಸುದ್ದಿಯನ್ನ ಮುಚ್ಚಿಟ್ಕೊಳ್ಬಹುದು ಅಂದ್ಕೊಂಡಿದ್ರ, ಅದು ಈಗ ಹೊರಗಡೆ ಬ್ಲಾಸ್ಟ್ ಆಗಿದೆ. ಬಲೂಚಿಸ್ತಾನ ಹೆಂಗ್ ಹಿಂಡ್ ಹಿಪ್ಪೆ ಮಾಡ್ತಾ ಇದೆ ಅಂದ್ರೆ, ಒಂದು ಪೊಲೀಸ್ ವ್ಯಾನ್ ಅನ್ನ ಅಡ್ಡ ಹಾಕಿ ಒಂದ್ ಕಡೆಯಿಂದ ಇನ್ನೊಂದು ಕಡೆಗೆ ಬಂಧಿತರನ್ನ ಸಾಗಿಸ್ತಾ ಇದ್ರು. ಆ ಹತ್ತು ಜನ ಬಂಧಿತರನ್ನ ಅರೆಸ್ಟ್ ಮಾಡ್ಕೊಂಡಿದ್ದವರನ್ನ, ಕೈದಿಗಳನ್ನ ರಿಲೀಸ್ ಮಾಡಿಸ್ಕೊಂಡಿದ್ದಾರೆ. ಅಂದ್ರೆ ಬಹುಶಃ ಅವರು ಬಲೂಚಿಸ್ತಾನದ ಹೋರಾಟಗಾರರು ಇರಬಹುದು. ದೊಡ್ಡ ಮಟ್ಟದಲ್ಲಿ ಅವ್ರಿಗೆ ಶಿಕ್ಷೆಗೆ ಗುರಿಪಡಿಸಲಾಗಿತ್ತು, ಅವರನ್ನು ಸಾಗಿಸ್ತಾ ಇದ್ರು, ಬೇರೆ ಜೈಲಿಗೆ ಶಿಫ್ಟ್ ಮಾಡ್ಲಾಗ್ತಿತ್ತು. ಅವರನ್ನೆಲ್ಲ ರಿಲೀಸ್ ಮಾಡಿಸ್ಕೊಂಡು ಪೊಲೀಸರನ್ನ ಒತ್ತೆಯಾಳುಗಳನ್ನಾಗಿ ಮಾಡ್ಕೊಂಡಿದ್ದಾರೆ. ಸೊ ಆರ್ಮಿಯನ್ನ ರಕ್ತ ಹರಿಸಿ ಬ್ಲಾಸ್ಟ್ ಮಾಡಿ ಛಿದ್ರ ಛಿದ್ರ ಬೂದಿ ಮಾಡ್ತಿರೋದು ಒಂದ್ ಕಡೆ, ಅಲ್ಲಿನ ಸೆಕ್ಯೂರಿಟಿ ಸಿಸ್ಟಮ್ ಅನ್ನೇ ಕೊಲ್ಯಾಪ್ಸ್ ಆಗೋ ರೀತಿ ಮಾಡ್ತಿದೆ Balochistan liberation army. ಮತ್ತೊಂದ್ ಕಡೆ ಹೊರಗಡೆ ಚೀನಾಗೂ ಶಾಕ್ ಕೊಟ್ಟಿದೆ ಬಲೂಚ್ ಆರ್ಮಿ. ಇಷ್ಟೇ ಅಲ್ಲ, ಇವತ್ತು ಇವತ್ತು ಒಂದು ಬ್ಲಾಸ್ಟ್ ಆಗಿದೆ. ಗ್ವಾದರ್ನಲ್ಲಿ ಮೂರು ಜನರನ್ನ ಹೊಡೆದು ಬಿಸಾಕಿದ್ದಾರೆ. ಮೂವರು ಅಂದ್ರೆ ಮಿಲಿಟರಿ ಸಂಬಂಧಪಟ್ಟಂತ ಅವರ ಪಾಕಿಸ್ತಾನಿ ಸೋಲ್ಜರ್ಸ್ ಮೂವರು ಸ್ಪಾಟ್ ಅಲ್ಲಿ ಹೊಡೆದು ಬಿಸಾಕಿದ್ದಾರೆ. ಇನ್ನೂ ಮೂವರು ಬಹಳ ಸೀವಿಯರ್ ಆಗಿ ಇಂಜೂರ್ಡ್ ಆಗಿದ್ದು ಯಾವುದೇ ಕ್ಷಣದಲ್ಲಿ ಅವರು ಉಸಿರು ನಿಲ್ಬಹುದು. ಸೊ ಆರು ತಲೆಗಳು ಬೀಳಬಹುದು. Overall back to back Balochistan attack ಹೆಂಗಿದೆ ಅಂದ್ರೆ ಭಾರತದ ಪರವಾಗಿದೆ ಅನ್ನೋ ರೀತಿಯಲ್ಲಿ ಅಲ್ಲಿ ಕಾರ್ಯಾಚರಣೆ ನಡೀತಾ ಇದೆ. ಪಾಕ್ಗೆ ಹೊರಗಡೆ ದೇಶಗಳು ಯಾರು ಬಲ ತುಂಬೋಕೆ ಬರ್ತಾರೋ ಅವರನ್ನೇ ನಾವು ಉಡೀಸ್ ಮಾಡ್ತೀವಿ, ಅವರ ವಾಹನಗಳಿರಲಿ, ಅವರ ಶಸ್ತ್ರಾಸ್ತ್ರಗಳಿರಲಿ, ಯಾವುದೇ ರೀತಿಯಲ್ಲಿ ಬರಲಿ ನಾವು ಉಡೀಸ್ ಮಾಡ್ತೀವಿ ಅಂತ ಬಲೂಚಿಗಳು ನಿಂತು ಬಿಟ್ಟಿದ್ದಾರೆ. ಬಲೂಚಿಸ್ತಾನಕ್ಕೆ ಒಂದು ಕಾಲದಲ್ಲಿ ಇಷ್ಟು ವೆಪನ್ ಆಗಲಿ, ಬುದ್ಧಿವಂತಿಕೆ ಆಗಲಿ, ಅಲ್ಲಿ ವಿದ್ಯಾಭ್ಯಾಸ ಆಗಲಿ ಏನೂ ಇರಲಿಲ್ಲ. ಪಾಕಿಸ್ತಾನವನ್ನು ಎದುರು ಹಾಕೊಳ್ಳುವಂಥ ಶಕ್ತಿ ಬಲೂಚಿಗಳಿಗೆ ಇರಲಿಲ್ಲ. ಆದರೆ ಇವತ್ತು ಹಾಗಿಲ್ಲ ಪರಿಸ್ಥಿತಿ. ಬಹಳ ಬುದ್ಧಿವಂತರಾಗಿ ನಾವು ಸ್ವತಂತ್ರವಾಗಿ ನಮ್ಮ ದೇಶವನ್ನ, ಅಂದ್ರೆ ಅವ್ರ ಪ್ರಕಾರ ಅದೊಂದು ಸ್ವತಂತ್ರವಾದ ನಮ್ಮ ಪ್ರದೇಶ, ನಾವು ಈ ಪ್ರಾಂತಕ್ಕೆ ಯಾಕೆ ನೀವು ಪಂಜಾಬ್ ಪ್ರಾಂತಕ್ಕೆ ಕೊಟ್ಟಷ್ಟು ಏನೂ ಕೊಡ್ತಾ ಇಲ್ಲ, ನಿಮ್ಮ ಮಾತನ್ನ ಕೇಳಿ ನಮ್ಮ ಮಕ್ಕಳನ್ನ ಬಲಿ ಕೊಟ್ಟಿದ್ದು ಸಾಕು. ಮೊನ್ನೆ ಅಷ್ಟೇ ಒಬ್ಬ ವ್ಯಕ್ತಿ ಕರೆ ಕೊಟ್ಟರು, ಇವತ್ತಿನಿಂದನೇ ಪಾಕಿಸ್ತಾನದ ವಿರುದ್ಧ ಅಂತ ಬಲೂಚಿನ ಲಿಬರೇಷನ್ ಆರ್ಮಿಯ ಮುಖ್ಯಸ್ಥ ಅಲ್ಲಿ ಕರೆ ಕೊಟ್ಟಿದ್ದನ್ನು ನೋಡಿದ್ವಿ. ಅದಾದ ಮೇಲೆ ಒಂದೆರಡು ಅಟ್ಯಾಕ್ ಅಲ್ಲ ಶುರುವಾಗಿರೋದು. ಕೆಲವೇ ತಿಂಗಳುಗಳಲ್ಲಿ, ಮೂರ್ನಾಲ್ಕು ತಿಂಗಳಲ್ಲಿ ನೂರಾರು ಜನ ಪಾಕಿಸ್ತಾನ ಸೈನಿಕರನ್ನ ಹೊಡೆದು ಬಿಸಾಕಿದೆ Balochistan army. ಆದ್ರೆ Pahalgam ದಾಳಿ ಆದ ಮೇಲೇನೆ ನೂರು ಗಡಿ ದಾಟ್ಬಿಟ್ಟಿದೆ. ಮತ್ತೆ ಹೊಸ ಲೆಕ್ಕ ತೆಗೆಯೋದಕ್ಕೆ ಹೋದ್ರೆ ಅಷ್ಟು ತೀವ್ರ ಸ್ವರೂಪದ ಕಾರ್ಯಾಚರಣೆ ಬಲೂಚಿಗಳಿಂದ ಆಗ್ತಾ ಇದ್ದು, ಪಾಕಿಸ್ತಾನದ ಆರ್ಮಿ ಚೀಫ್ ಮುನೀರ್ ವಿರುದ್ಧ ಈಗ ಅಲ್ಲಿನ ಸೈನ್ಯದ ಅಧಿಕಾರಿಗಳು ಮತ್ತು ಮಾಜಿ ಅಧಿಕಾರಿಗಳು, ಅಲ್ಲಿನ ಸಿಸ್ಟಮ್ಮೇ ತಿರುಗಿ ಬಿದ್ದಿದೆ. ಬಲೂಚಿಸ್ತಾನವನ್ನ, ಆ ಭಾಗವನ್ನ ಕಂಟ್ರೋಲ್ ತಗೊಳಕ್ ಆಗ್ತಿಲ್ಲ, ಆರ್ಮಿಯ ಕೈ ಮೀರಿ ಹೋಗ್ಬಿಟ್ಟಿದೆ ಆ ಭಾಗ. ನಿನ್ನ ವೈಫಲ್ಯ ಇದು, ಮೊದಲು ಕೆಳಗಿಳಿಯಪ್ಪ ಅಂತ ಈಗ ಮುನೀರ್ ಕೆಳಗಿಳಿಸೋ ಮಟ್ಟಿಗೆ ಆಕ್ರೋಶ ವ್ಯಕ್ತವಾಗ್ತಿದೆ. ಬಲೂಚಿಗಳ ಅಟ್ಟಹಾಸಕ್ಕೆ ಕಂಗಾಲಾಗಿರುವ ಪಾಕಿಸ್ತಾನ ಈಗ ಮುನೀರ್ ತಲೆದಂಡಕ್ಕೆ ಮುಂದಾಗಿರೋದು ಕೂಡ ಬಿಗ್ ನ್ಯೂಸ್. ಕಾದು ನೋಡೋಣ. ಇನ್ನು ಯುದ್ಧ ಭಾರತ ಶುರು ಮಾಡಿಲ್ಲ, ಮಾಡೋದಿಕ್ಕಿಂತ ಮುಂಚೆನೆ ಇಷ್ಟೆಲ್ಲ ಆಗ್ತಾ ಇದ್ದು ಜಾಗತಿಕವಾಗಿ ಎಲ್ಲ ಕಡೆಯಿಂದ ಭಾರತಕ್ಕೆ ಬಲ ಸಿಕ್ಕಿದೆ. ಆದರೆ ಪಾಕಿಸ್ತಾನದ ಕಥೆ ಏನಾಗಿದೆ ಅಂದ್ರೆ ಆಗ್ತಾ ಇದೆ ಈಗ ಅಸಲಿ ಆಟ ಈಗ ಪಾಕಿಸ್ತಾನದ ಒಳಗೆ ಶುರುವಾಗಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.